ಹಾಯ್ ಹಲೋ ನಮಸ್ತೆ, watch Kannada serial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ಮೀನಾ ಎಲ್ಲರದ್ದು ಮಿಮಿಕ್ರಿ ಮಾಡ್ತಾ ಇರ್ತಾಳೆ. ಮನೆಯವರೆಲ್ಲರೂ ತುಂಬ ಖುಷಿಯಾಗಿರ್ತಾರೆ. ಇನ್ನು ಮೀನಾ ಕೇಶವನ ಮಿಮಿಕ್ರಿ ಮಾಡ್ತಾಳೆ. ಮೀನಾ ಹೇಳ್ತಾಳೆ, ಕೇಶವ ಅಂದ್ಕೊಳ್ತಾನೆ, ಅವನೊಬ್ಬನೇ, ಅವನಿಗೆಲ್ಲರೂ ಹೆದರ್ತಾರೆ, ಅವನೊಬ್ಬನೇ ಈ ಊರಲ್ಲಿ ರಾಜನ್ ಥರ ಬಿಲ್ಡಪ್ ಕೊಡ್ತಾನೆ, ಆದರೆ ಅವ್ನು ನಿಜವಾಗ್ಲೂ ಪುಕ್ಲ ಅಂತ ಹೇಳ್ತಾನೆ. ಇನ್ನು ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಇನ್ನು ಮೀನಾ ಕೇಶವನ ಮಿಮಿಕ್ರಿ ಮಾಡ್ತಾರೆ. ಮನೆಯವರೆಲ್ರಿಗೂ ತುಂಬಾನೇ ಖುಷಿಯಾಗುತ್ತೆ. ಇನ್ನು ಮೀನಾ ಹೇಳ್ತಾಳೆ, ಆಯ್ತು ಇವಾಗ ವಲ್ಲಭನ ಮಿಮಿಕ್ರಿ ಮಾಡೋಣ. ಹೆಸರು ಮಾತ್ರ ವಲ್ಲಭ ಅಲ್ಲ, ಸಕಲಕಲಾ ವಲ್ಲಭ. ಇವತ್ತು ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೇನೆಂದ್ರೆ ಇದಕ್ಕೆಲ್ಲ ಕಾರಣ ವಲ್ಲಭನೇ ಅಂತ ಹೇಳಿ ವಲ್ಲಭನ ಮಿಮಿಕ್ರಿನೂ ಮಾಡ್ತಾಳೆ. ಆವಾಗ ಮನೆಯವರೆಲ್ರಿಗೂ ತುಂಬಾನೇ ಖುಷಿಯಾಗುತ್ತೆ. ಆವಾಗ ಮಾಧವ ಹೇಳ್ತಾನೆ, ಅಲ್ಲ ನೀವು ಎಲ್ಲರ ಮಿಮಿಕ್ರಿನೂ ಮಾಡಿದ್ರಿ, ಆದರೆ ಅಪ್ಪನ ಮಿಮಿಕ್ರಿ ಮಾಡಲಿಲ್ಲಲ್ಲ, ಅವ್ರದ್ದು ಮಾಡಿಬಿಡಿ ಅಂತ ಹೇಳ್ತಾರೆ. ಆಗ ಮೀನಂಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಏನು ಮಾವಂದ, ಇಲ್ಲಪ್ಪ ನಾನಂತೂ ಮಾಡಲ್ಲ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಅಮ್ಮು ಯಾರಿಗೂ ಗೊತ್ತಾಗದ ಹಾಗೆ ಎರಡು ಲಕ್ಷ ರೂಪಾಯಿ ತಂದು ಸಿದ್ದುಗೆ ಕೊಡ್ತಾಳೆ. ಅದನ್ನ ಅಮ್ಮನ ಚಿಕ್ಕಮ್ಮ ಮತ್ತೆ ಜ್ಯೋತಿ ಇಬ್ರು ನೋಡ್ತಾ ಇರ್ತಾರೆ ಕದ್ದು ಮುಚ್ಚಿ. ಇನ್ನು ಜ್ಯೋತಿ ಹೇಳ್ತಾಳೆ, ನೋಡಿದ್ಯಮ್ಮ ಎಷ್ಟು ನಾಟಕ ಮಾಡಿಬಿಟ್ಲು, ಫ್ರೆಂಡ್ ಅಂತ ಹೇಳಿ ಇವ್ರು ಯಾರಿಗೂ ಕೊಡ್ತಾ ಇದ್ದಾಳೆ ಅಂದ್ರೆ ಇವನ್ ಬಾಯ್ ಫ್ರೆಂಡ್ ಇರ್ಬೇಕು, ಹೌದು ಅಮ್ಮು ಯಾರನ್ನೂ ಲವ್ ಮಾಡ್ತಿದ್ದಾನೆ, ಅದು ಇವನೇ ಇರ್ಬೇಕು ಅಂತ ಹೇಳ್ತಾಳೆ. ಇನ್ನು ಸಿದ್ದು ಹೇಳ್ತಾನೆ, thank you so much Ammu, ನಿನ್ನಿಂದ ಇವತ್ತು ನನಗೆ ತುಂಬಾನೇ ಹೆಲ್ಪ್ ಆಯಿತು, thank you so much Ammu, I love you so much Ammu ಅಂತ ಹೇಳ್ತಾ ಇರ್ತಾನೆ. ಆಗ ಅಮ್ಮು ಹೇಳ್ತಾಳೆ, ಸಿದ್ದು ನಿಂಗೆ ನಾನಿದ್ದೇನಲ್ವಾ, ಹಾಗಿರುವಾಗ ಯಾಕೆ ಟೆನ್ಷನ್ ನೋಡು, ಇನ್ಯಾವತ್ತೂ ಈ ರೀತಿ ಮಾಡಬೇಡ, ರೌಡಿಗಳಿಗೆ ಇದನ್ನು ಕೊಟ್ಟು ಬಿಡು, ಇನ್ಯಾವತ್ತೂ ಈ ರೀತಿ ತೊಂದರೆಗೊಳಗಾಗಬೇಡ ನೀನು, ಏನೇ ಇದ್ರೂ ಎಲ್ಲ ನನ್ನ ಹತ್ರ ಹೇಳು ಅಂತ ಹೇಳ್ತಾಳೆ. ನೋಡು ಇನ್ನೇನು ಏನೇ ಪ್ರಾಬ್ಲಮ್ ಆದರೂ ನನ್ನ ಹತ್ರ ನೀನು ಹೇಳಬೇಕು, ಅಷ್ಟೇ ಅಲ್ಲ ಇನ್ನೇನು ಫೈನಾನ್ಷಿಯಲ್ ಇಶ್ಯೂಸ್ ಬರ್ದಿದ್ದಾಗೆ ನೋಡ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ಆಗ ಸಿದ್ದು ಮನಸ್ಸಲ್ಲೇ ಅಂದ್ಕೊಳ್ತಾನೆ, ನೀನಿರುವಾಗ ನಂಗೆಲ್ಲಿ ದುಡ್ಡಿನ ಸಮಸ್ಯೆ ಬರ್ತದೆ, ಯಾವಾಗ ದುಡ್ಡಿನ ಸಮಸ್ಯೆ ಬರ್ತದೋ ಆವಾಗ ನಿನ್ನ ಹತ್ರ ಎಮೋಷ್ನಲ್ ಡ್ರಾಮಾ ಮಾಡಿ ದುಡ್ಡು ಕಿತ್ಕೊಳ್ತೇನೆ ಅಂತ ಹೇಳ್ಕೊಂಡು ಮನಸ್ಸಲ್ಲೇ ಹೊಂಚಾಕ್ತಾ ಇರ್ತಾನೆ. ಇನ್ನು ಈ ಕಡೆ ಜ್ಯೋತಿ ಹೇಳ್ತಾಳೆ, ಇವರಿಬ್ರು ಮಾತಾಡ್ತಿರೋದು ವಿಡಿಯೋ ಮಾಡಿ ತೋರಿಸ್ಬಿಡೋಣ ಎಲ್ರಿಗೂ ಅಂತ ಹೇಳ್ತಾಳೆ. ಆಗ ಅವಳಮ್ಮ ಹೇಳ್ತಾಳೆ, ಬೇಡ ಜ್ಯೋತಿ, ಮೊದಲು ನಾವು ಇಲ್ಲಿಂದ ಹೋಗೋಣ, ಇದಕ್ಕೆಲ್ಲ ಬೇರೆನೇ ದಾರಿ ಇದೆ ಅಂತ ಹೇಳ್ತಾಳೆ. ಇನ್ನು ಮನೆಗೆ ಬರ್ತಾರೆ. ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ನ ಕಾರ್ ಡ್ರೈವರ್ ಮಗಳು ಯಾರನ್ನು ಪ್ರೀತಿ ಮಾಡ್ತಾ ಇರ್ತಾಳೆ. ಅವರಪ್ಪ ಎಷ್ಟೇ ಹೇಳಿದ್ರು ಅವ್ರು ಕೇಳ್ತಾನೆ ಇರಲ್ಲ. ಅದಕ್ಕೆ ಅವರು ಸೂರ್ಯಕಾಂತ್ ಚಂದ್ರಕಾಂತರ ಹತ್ರ ಮಾತಾಡ್ಬೇಕಂತ ಹೇಳಿ ಕರ್ಕೊಂಡು ಬರ್ತಾರೆ. ಅವ್ರು ಹೇಳ್ತಾರೆ, ನೋಡಿದ್ದಾನೆ ನನ್ನ ಮಗಳು ಯಾರನ್ನು ಪ್ರೀತಿಸ್ತಾ ಇದ್ದಾಳೆ, ಅವಳಿಗೆ ನನ್ಕಿಂತ ಅವರೇ ಹೆಚ್ಚಾದ್ರು, ನಾನು ಎಷ್ಟೇ ಹೇಳಿದ್ರು ಕೇಳ್ತಾ ಇಲ್ಲ, ಇವಾಗ ಒಳ್ಳೆ ಮಾಡಿ ಓದು, ಒಂದು ಕೆಲಸ ಹಿಡಿ, ಆಮೇಲೆ ಪ್ರೀತಿ ಗೀತಿ ಅಂತ ಹೇಳಿದ್ರೆ ಕೇಳ್ತಾನೆ ಇಲ್ಲ, ಅವ್ರ ಜೊತೆನೇ ನಾನು ಹೋಗ್ತೇನೆ, ಅವರನ್ನೇ ಮದುವೆ ಆಗ್ತೇನೆ ಅಂತ ಹೇಳಿ ಹಠ ಹಿಡಿತಿದ್ದಾಳೆ ದನಿ, ನೀವೇ ಏನಾದರೂ ಮಾಡಿ ಬುದ್ಧಿ ಹೇಳಿ ದನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅವಳ ಹುಡುಗಿ ಹೇಳ್ತಾಳೆ, ನಾನು ಯಾರ ಮಾತು ಕೇಳಲ್ಲ ಅಪ್ಪ, ನಾನಂತೂ ಅದೇ ಹುಡುಗನ ಮದುವೆ ಆಗೋದು, ಇವ್ರು ಯಾರು ಹೇಳಿದ್ರು ನಾನು ಕೇಳಲ್ಲ ಹೇಳ್ಕೊಂಡು ಹಠ ಮಾಡ್ತಾ ಇರ್ತಾಳೆ. ಆಗ ಸೂರ್ಯಕಾಂತ್ ಹೇಳ್ತಾನೆ, ನೋಡ್ಪುಟ್ಟ, ನೀನು ಅಪ್ಪ ಹೇಳ್ದಾಗ ಕೇಳಬೇಕು, ನಮ್ಮ ಜಗತ್ತಿನಲ್ಲಿ ಅಪ್ಪ ಅಮ್ಮನಕ್ಕಿಂತ ನಮ್ಮನ್ನು ಪ್ರೀತಿಸೋರು ಯಾರೂ ಇಲ್ಲ, ನೋಡು ನಮ್ಮ ಅಮ್ಮು ನೋಡು, ಅವಳು ನಾವು ಹಾಕಿದ ಗೆರೆ ದಾಟಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅವ್ರ ಚಿಕ್ಕಮ್ಮ ಹೇಳ್ತಾ ಇರ್ತಾಳೆ, ಗೆರೆ ದಾಟಲ್ವಾ, ಗೆರೆ ದಾಟ್ಕೊಂಡು ಯಾವಾಗಲೂ ಹೋಗಿದ್ದಾಳೆ ಅವಳಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಇನ್ನು ಚಂದ್ರಕಾಂತ್ ಹೇಳ್ತಾನೆ, ಹೌದು ನಮ್ಮ ಅಮ್ಮು ಜ್ಯೋತಿ ಎಲ್ಲ ನೋಡಿ ಕಲಿ, ಅವ್ರು ಹೇಗಿದ್ದಾರೆ ಅಂತ ಹೇಳಿ. ಅವರಿಗೆ ಅವರು ಓದು, ಓದಿ ಆದ್ಮೇಲೆ ಒಂದು ಒಳ್ಳೆ ಕೆಲಸ, ಅಷ್ಟೇ ಜೀವನ. ನಾವು ಯಾರನ್ನು ತೋರಿಸ್ತೇವೋ ಅವರನ್ನೇ ಮದುವೆ ಆಗ್ತಾರೆ. ನೀನು ಕೂಡ ಇದೇ ರೀತಿ ಮಾಡಬೇಕು. ನೋಡು ನಿಮ್ಮಪ್ಪ ಎಷ್ಟು ಕಷ್ಟಪಡ್ತಿದ್ದಾರೆ, ರಾತ್ರಿ ಹಗಲು ಅಂತೇಳಿ ಡ್ರೈವಿಂಗ್ ಕೆಲಸ ಮಾಡ್ತಾನೇ ಇದ್ದಾರೆ. ಅವ್ರಿಗೆ ನೀನು ಅನ್ಯಾಯ ಮಾಡಬಾರ್ದಲ್ವಾ, ಅವ್ರ ದುಃಖಕ್ಕೆ ನೀನು ಕಾರಣ ಆಗಬಾರ್ದು ಪುಟ್ಟ. ನಾನು ಹೇಳೋದು ಅರ್ಥ ಮಾಡ್ಕೊ, ನಿನ್ನಪ್ಪ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಹೇಳ್ಕೊಂಡು ತುಂಬಾ ಬುದ್ಧಿವಾದ ಹೇಳ್ತಾರೆ. ಆಗ ಆ ಹುಡುಗಿ ಹೇಳ್ತಾಳೆ, ಆಯಿತು ಸರ್, ನಮ್ಮಪ್ಪ ಯಾರನ್ನು ಇಷ್ಟಪಡ್ತಾರೋ ಅವರನ್ನು ನಾನು ಮದುವೆ ಆಗ್ತೇನೆ. ಆಯ್ತಪ್ಪ, ನಾನು ಒಳ್ಳೆ ಮಾಡಿ ಓದ್ತೇನೆ, ಆಮೇಲೆ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಳ್ತೇನೆ, ಮತ್ತೆ ನಾನು ನಿಮ್ಮ ಇಷ್ಟಪಟ್ಟದ ಹಾಗೆ ಮದುವೆ ಆಗ್ತೇನೆ, ನೀವು ಏನು ಹೇಳ್ತೀರೋ ಅದೇ ನಾನು ಕೇಳ್ತೇನೆ ಅಂತ ಹೇಳ್ತಾರೆ. ಇವರು ಖುಷಿಯಿಂದ ಹೋಗ್ತಾರೆ. ಇನ್ನು ಈ ಕಡೆ ಅಮ್ಮ, ಚಿಕ್ಕಮ್ಮ ಮತ್ತು ಜ್ಯೋತಿ ಯೋಚನೆ ಮಾಡ್ತಾ ಇರ್ತಾರೆ. ಮಾಡಿ ಮಾಡಿ ಬೇರೆಯವ್ರ ಮಕ್ಳ ಬಗ್ಗೆ ಯೋಚನೆ ಮಾಡ್ತಿದ್ರಲ್ಲ, ನಿಮ್ಮನೆ ಮಗಳು ಏನು ಮಾಡ್ತಾಳೆ ನೋಡ್ತಾ ಇರಿ, ಅವಳದ್ದು ಎಲ್ಲ ಗುಟ್ಟು ಬಯಲು ಮಾಡೇ ಮಾಡ್ತೇನೆ ನಿಮ್ಮೆದ್ರಿಗೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಮೀನನ ಎಲ್ಲರೂ ಹೇಳ್ತಾ ಇರ್ತಾರೆ, ಮಾವನ್ ಮಿಮಿಕ್ರಿ ಮಾಡು ಮಾಡು ಅಂತ ಹೇಳ್ತಾ ಇರ್ತಾರೆ. ಆಗ ಗಿರಿಜನು ಹೇಳ್ತಾರೆ, ಹೌದು ಮೀನಾ ಮಾಡು, ಎಲ್ಲರ ಮಿಮಿಕ್ರಿ ಮಾಡಿದ್ಯಲ್ಲ ಅವ್ರದ್ದು ಯಾಕೆ ಬಿಟ್ಟಿದ್ದಿ, ಅವ್ರದ್ದು ಮಾಡು ಅಂತ ಹೇಳ್ತಾರೆ. ಆಗ ಅವಳು ಹೇಳ್ತಾಳೆ, ಆಯಿತು ಮಾಡ್ತೇನೆ, ಮಾವ ಮಾತು ಮಾತ್ರ ಕಟು ಇರ್ತದೆ, ಅದು ಅವ್ರ ಮನಸ್ಸು ಮಗುವಿನಂತೆ, ಅವ್ರು ತುಂಬಾ ಒಳ್ಳೆಯವರು ಅಂತ ಹೇಳಿ ಅವ್ರ ಮಿಮಿಕ್ರಿ ಎಲ್ಲ ಮಾಡ್ತಾರೆ. ಇನ್ನು ಅವಳು ಮಿಮಿಕ್ರಿ ಮಾಡುವಾಗಲೇ ನಂದನು ಬರ್ತಾನೆ. ನಂದ ಮಿಮಿಕ್ರಿ ಮಾಡ್ತಿರೋದೆಲ್ಲ ಕೇಳಿಸ್ಕೊಳ್ತಾನೆ. ತುಂಬಾ ಸಿಟ್ಟು ಬರುತ್ತೆ ನಂದಂಗೆ. ನಂದ ಮನೆಯೊಳಗೆ ಬರ್ತಾನೆ. ಆವಾಗ ಇವರೆಲ್ಲ ಹೆದರ್ತಾರೆ. ಆಗ ಗಿರಿಜಾ ಹೇಳ್ತಾಳೆ, ರೀ ಬಂದ್ರಾ, ನಿಮ್ಮ ಮಿಮಿಕ್ರಿ ಮಾಡ್ತಾ ಇದ್ಲು ಮೀನಾ, ಎಷ್ಟು ಚಂದ ಮಾಡಿ ಮಾಡ್ತಿದ್ಲು ಗೊತ್ತುಂಟಾ ಅಂತ ಕೇಳ್ತಾ ಇರ್ತಾಳೆ. ಆದರೆ ನಂದ ಒಂದು ಮಾತಾಡ್ತಿರಲ್ಲ, ಸಿಟ್ಟಿನಲ್ಲಿ ಹೋಗಿ ರೂಮಿಗೆ ಹೋಗ್ತಾನೆ. ಮನೆಯವರೆಲ್ಲರೂ ತುಂಬಾನೇ ಶಾಕ್ ಆಗ್ತದೆ. ಮನೆಯವರೆಲ್ಲರೂ ಹೇಳ್ತಾರೆ, ಯಾಕೆ ಇವ್ರು ಮಾತಾಡ್ತಿಲ್ಲ, ಏನಾಯ್ತು ಏನಾಯ್ತು ಅಂತ ಹೇಳ್ತಾ ಇರ್ತಾರೆ. ಇನ್ನು ಗಿರಿಜಾ ಹೇಳ್ತಾಳೆ, ಏನೂ ಆಗ್ಲಿಲ್ಲ, ಅವರು ಸ್ವಲ್ಪ ಸುಸ್ತಾಗಿದೇನೋ, ನಾನು ಹೋಗಿ ನೋಡ್ಕೊಂಡು ಬರ್ತೇನೆ ಅಂತ ಹೇಳಿ ರೂಮಿಗೆ ಹೋಗ್ತಾಳೆ. ಗಿರಿಜಾ ತುಂಬಾನೇ ಮಾತಾಡ್ತಾ ಇರ್ತಾಳೆ, ರೀ ನೀವು ಯಾಕ್ರಿ ಬೇಜಾರು ಮಾಡ್ಕೊಂಡಿದ್ದೀರಾ, ಮೀನಾ ನಿಮ್ಮನ್ನ ಹೀಯಾಳಿಸ್ತಾ ಇರ್ಲಿಲ್ಲ, ಅವಳು ಎಲ್ಲರ ಮಿಮಿಕ್ರಿನೂ ಮಾಡ್ತಾ ಇದ್ರು, ಹಾಗೆ ನಿನ್ನ ಮಿಮಿಕ್ರಿನೂ ಮಾಡ್ತಿದ್ಲು ಅಷ್ಟೇ ರೀ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ಗೊತ್ತಾ, ಅವಳು ನಿಮ್ಮನ್ನ ಹೀಯಾಳಿಸ್ತಿರ್ಲಿಲ್ಲ ರೀ, ಅರ್ಥ ಮಾಡ್ಕೊಳ್ಳಿ, ಯಾಕ್ರಿ ಈ ರೀತಿ ಸಿಟ್ಟು ಮಾಡ್ಕೊಂಡಿದ್ದೀರಾ, ಒಂದು ಮಾತು ಕೂಡ ಆಡ್ತಿಲ್ಲ, ಏನಾಯ್ತ್ರಿ ಏನಾಯ್ತ್ರಿ, ಪ್ಲೀಸ್ ರೀ ಮಾತಾಡ್ರಿ ಅಂತ ಹೇಳ್ತಾನೆ ಇರ್ತಾಳೆ. ಆದ್ರೆ ನಂದ ಒಂದು ಮಾತು ಆಡ್ತಾ ಇರಲ್ಲ. ಮನೆಯವರೆಲ್ಲರೂ ತುಂಬಾನೇ ಬೇಜಾರಾಗಿರ್ತಾರೆ. ಆಗ ಮಾಧವ ಹೇಳ್ತಾನೆ, ಅಪ್ಪನಿಗೆ ಮಿಮಿಕ್ರಿ ಮಾಡಿದ ಬೇಜಾರಾಯ್ತೇನೋ, ಅದಕ್ಕೆ ಸಿಟ್ಟು ಬಂತೇನೋ, ಅದಕ್ಕೆ ಅವ್ರು ಯಾರಾದ್ರೂ ಮಾತಾಡ್ತಿಲ್ಲ, ರೂಮಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ಇನ್ನು ಮೀನಾ ಹೇಳ್ತಾಳೆ, ಹೌದು ಎಲ್ಲ ಆಗಿದ್ದು ನನ್ನಿಂದನೇ, ನಾನು ಮಾಡಬಾರ್ದಿತ್ತು ಹಾಗೆ, ಪಾಪ ಮಾವಂಗೆ ಎಷ್ಟು ಬೇಜಾರಾಯ್ತೇನೋ ಅಂತ ಹೇಳ್ತಾ ಇರ್ತಾಳೆ. ಆಗ ಕೇಶವ ಹೇಳ್ತಾನೆ, ಮೀನಾ ನೀನು ಎಲ್ಲರ ಮಿಮಿಕ್ರಿನೂ ಮಾಡಿದ್ಯಾ, ಅವರಿಗೇನು ಅಷ್ಟೇನು ಬೇಜಾರಾಗಿರಲ್ಲ, ಏನೋ ಸ್ವಲ್ಪ ಕೋಪ ಇರುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಇನ್ನು ನಂದ ಊಟಕ್ಕಂತ ಹೇಳಿ ಬರ್ತಾನೆ. ಊಟಕ್ಕೆ ಬಂದಾಗ ಗಿರಿಜಾ ಹೇಳ್ತಾಳೆ, ರೀ ನಾನು ಬಡಿಸ್ತೇನೆ ರೀ ಅಂತ ಹೇಳ್ತಾಳೆ. ಆಗ ಸುಂದರ ಹೇಳ್ತಾನೆ, ನೋಡಿ ಇವಾಗ ಮಾ ಭಾವ ಮಾತಾಡ್ತಾರೆ, ಅವ್ರು ಊಟ ಮಾಡುವಾಗ ಎಲ್ಲರನ್ನು ಒಟ್ಟಿಗೆ ಕರೆದು ಒಟ್ಟಿಗೆ ಊಟ ಮಾಡೋದು, ಅವ್ರು ಯಾವತ್ತೂ ಒಬ್ಬರು ಊಟ ಮಾಡಲೇ ಇಲ್ಲ, ಬೇಕಾದ್ರೆ ನೋಡು ಇವಾಗ ನಮ್ಮನ್ನೆಲ್ಲ ಕರೀತಾರೆ ಅಂತ ಹೇಳ್ತಾನೆ. ಆದರೆ ನಂದ ಯಾರನ್ನೂ ಕರೆಯಲ್ಲ, ಅವ್ನು ಗಿರಿಜನು ಬಡಿಸ್ಲಿಕ್ಕೆ ಬಿಡಲ್ಲ, ಅವನೇ ಬಡಿಸ್ಕೊಂಡು ಅವನೇ ಹೊಟ್ಟೆ ತುಂಬ ಊಟ ಮಾಡಿ ಎದ್ದು ಹೋಗ್ತಾನೆ. ಆಗ ಮನೆಯವರೆಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಆಗ ಸುಂದರ ಹೇಳ್ತಾನೆ, ಇಷ್ಟು ವರ್ಷದಲ್ಲಿ ಒಂದಿನ ಭಾವ ನಮ್ಮನ್ನು ಬಿಟ್ಟು ಊಟ ಮಾಡಿದವರಲ್ಲ, ಆದರೆ ಇವತ್ತಾಕೆ ಈ ರೀತಿ ಮಾಡ್ತಿದ್ದಾರೆ, ಏನಾಯ್ತು ಭಾವಂಗೆ ಅಂದರೆ ಭಾವಂಗೆ ತುಂಬಾನೇ ಬೇಜಾರಾಗಿದೆ, ತುಂಬಾನೇ ಕೋಪ ಬಂದಿದೆ ಅಂತ ಅರ್ಥ ಅಂತ ಹೇಳ್ತಾ ಇರ್ತಾರೆ. ಇನ್ನು ಮೀನಾ ಒಬ್ಬಳೆ ರೂಮಲ್ಲಿ ತುಂಬಾನೇ ಅಳ್ತಾನೆ ಇರ್ತಾಳೆ. ಆಗ ಕೇಶವ ಹೋಗ್ತಾನೆ. ಕೇಶವ ಹೋಗಿ ಹೇಳ್ತಾನೆ, ಮೀನಾ ಏನಾಯ್ತು ಮೀನಾ, ನಿಂದೇನು ತಪ್ಪಿಲ್ಲ, ನೀನು ಯಾಕೆ ಇಷ್ಟೊಂದು ಅಳ್ತಿದ್ಯಾ, ಯಾಕೆ ದುಃಖ ಪಡ್ಕೊಳ್ತಿದ್ಯಾ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಕೇಶವ, ನಾನು ನನ್ನಷ್ಟಕ್ಕೆ ನಾನು ಇರಬೇಕಿತ್ತು, ಮಾವನ್ ಮಿಮಿಕ್ರಿ ಮಾಡಬಾರ್ದಿತ್ತು, ಅವ್ರಿಗೆ ನನ್ನಿಂದ ತುಂಬಾನೇ ನೋವು ಅಲ್ವಾ, ನಾನು ಅವ್ರಿಗೆ ಎಷ್ಟು ನೋವು ಕೊಟ್ಟಿದ್ದೇನೆ, ಮೊದಲು ಮೊದಲೇ ಅವರಿಗೆ ನನ್ನನ್ನು ಕಂಡ್ರೆ ಅಷ್ಟಕ್ಕಷ್ಟೇ, ಈಗ ನಾನು ಅವ್ರಿಗೆ ತುಂಬ ನೋವು ಕೊಟ್ಬಿಟ್ಟೆ ಕೇಶವ ಅಂತ ಹೇಳ್ತಾ ತುಂಬ ದುಃಖದಲ್ಲಿ ಇರ್ತಾಳೆ. ಆಗ ಕೇಶವ ಹೇಳ್ತಾನೆ, ನೋಡ್ ಮೀನಾ, ನಾವಿಬ್ರು ಮದುವೆ ಆಗಿ ಬಂದಿದ್ದೇವಲ್ಲ ಅದು ತಪ್ಪು, ಅವ್ರಿಗೆ ಇಷ್ಟ ಇಲ್ಲದೆ ಮದುವೆ ಆಗಿ ಬಂದಿದ್ದೇವೆ, ಅದೇ ದುಃಖ ಅವ್ರಿಗೆ ಇನ್ನೂ ಇದೆ, ಇವಾಗ ಈ ದುಃಖದಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ, ಅದನ್ನು ಬಿಟ್ಟು ಏನೂ ಇಲ್ಲ, ಹೆದರ್ಬೇಡ, ಎಲ್ಲದಕ್ಕೂ ಸಮಯ ಬೇಕಲ್ವಾ, ಅವರಾಗಿ ಅವ್ರು ಸರಿ ಆಗ್ತಾರೆ, ನೀನು ಏನು ಟೆನ್ಷನ್ ಮಾಡ್ಕೋಬೇಡ, ಮೊದಲೋಗಿ ಊಟ ಮಾಡು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಊಟ ಹೇಗೆ ಸೇರುತ್ತೆ ನನಗೆ, ಮಾವ ಸಮಾಧಾನ ಆಗಬೇಕು, ನಾನು ಏನು ಮಾಡಲಿ ಏನು ಮಾಡಲಿ, ಅವ್ರನ್ನ ಹೇಗೆ ಸಮಾಧಾನ ಮಾಡಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಮೀನಾ ನಂದ ಹೊರಗಡೆ ಒಬ್ಬೇ ನಿಂತಿರ್ತಾನೆ. ಆಗ ಮೀನಾ ನಂದನ ಹತ್ರ ಹೋಗಿ ಮಾತಾಡ್ತಾಳೆ, ಮಾವ ನನ್ನ ತಪ್ಪಾಯ್ತು ಮಾವ, ನಂಗೆ ಗೊತ್ತಿದೆ ನಾನು ತಪ್ಪು ಮಾಡಿದೆ, ದಯವಿಟ್ಟು ಕ್ಷಮಿಸಿ ಮಾವ, ನಂಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ನಾನು ನಿಜವಾಗ್ಲೂ ತಪ್ಪು ಮಾಡಿದೆ ಮಾವ, ದಯವಿಟ್ಟು ಕ್ಷಮಿಸಿ ಮಾವ, ಆಯ್ತು ಮಾವ, ನಿಮಗೆ ನನ್ನ ಹತ್ರ ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ, ನನ್ನನ್ನು ಈ ಮನೇಲಿ ನಿಮಗೆ ನೋಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿಬಿಡಿ ಮಾವ, ನಾನು ಈಗಲೇ ಈ ಮನೆ ಬಿಟ್ಟು ಹೋಗ್ತೇನೆ ಮಾವ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ watch Kannada serial channel subscribe ಮಾಡ್ಕೊಳ್ಳಿ.